ಬನ್ನಿ, ಬೆಂಗಳೂರಿನ ಹುಸ್ಕೂರು ಹಣ್ಣು ಮಾರುಕಟ್ಟೆಯನ್ನು ಒಮ್ಮೆ ನೋಡಿ ಬರೋಣ.
ಒಂದು ಮಾರ್ಕೆಟ್ ನೋಡಿದಾಗ ನಿಮ್ಗೇನು ಅನಿಸುತ್ತೆ ಅಥವಾ ನಿಮ್ಗೆ ಏನು ಕಾಣುತ್ತೆ? ಆಬ್ವಿಯಸ್ಲಿ ಎಲ್ರಿಗೂ ಇರಿಟೇಟಿಂಗ್ ಆಗುತ್ತೆ. ಅಲ್ಲಿಂದ ಯಾವಾಗ ವಾಪಸ್ ಹೋಗ್ತೀವೋ ಅಂತ ಕಾಯ್ತಾ ಇರ್ತೀವಿ. ಯಾಕಂದರೆ ಆ ವ್ಯಾಪಾರಿಗಳ ನಡುವಿನ ಗದ್ದಲ, ಆ ಟ್ರಾಫಿಕ್, ಕೆಲವು ಕೆಟ್ಟೋಗಿರೋ ಹಣ್ಣುಗಳ ವಾಸನೆ, ಇದೆಲ್ಲ ನೋಡಿದಾಗ ಮೊದಲು ಇಲ್ಲಿಂದ ಓಡೋಗ್ಬಿಡೋಣ ಅನಿಸುತ್ತೆ ಅಲ್ವಾ? ಆದರೆ ನೀವು ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ, ಇದೇ ಜಾಗ ಅಂದರೆ ಯಾವ ಜಾಗದಿಂದ ನೀವು ಬೇಗ ಆಚೆ ಹೋದರೆ ಸಾಕು ಅಂದ್ಕೊಳ್ತಿದ್ದೀರೋ ಅದೇ ಜಾಗ ಅದೆಷ್ಟು ಬಡ ಜನಕ್ಕೆ ಜೀವನ ಕಟ್ಕೊಟ್ಟಿದೆ ಅಂತ ಒಂದ್ಸಲ ಹಾಗೆ ಕಣ್ಣಾಯಿಸಿ ನೋಡಿ. ಇದು ಕೇವಲ ಹಣ್ಣುಗಳು ಮಾರಾಟ ಆಗೋ ಸ್ಥಳ ಅಲ್ಲ, ಬದುಕಿನ ಹಂಬಲಗಳು, ಕಷ್ಟ ನಷ್ಟಗಳು ಹಾಗೂ ಸಂತೋಷಗಳ ಸಮಾಗಮವಾಗಿದೆ. ಈ ಮಾರ್ಕೆಟ್ ಹಣ್ಣು ವ್ಯಾಪಾರಿಗಳ ಹೃದಯವಾಗಿದ್ದು ಅವರ ಜೀವನಕ್ಕೊಂದು ಆಶಾಕಿರಣವಾಗಿದೆ. ಮಾಲೀಕರಿಂದ ಹಿಡಿದು ಕೂಲಿಕಾರರವರೆಗೂ ಎಲ್ರಿಗೂ ಜೀವನ ಕಟ್ಕೊಡುತ್ತಿರೋ ಈ ಹುಸ್ಕೂರು ಮಾರ್ಕೆಟ್ಗೆ ನನ್ನದೊಂದು ಸಲಾಂ.
ಕೂಲಿ ಕೊಟ್ಟು ನಮ್ಮ ಕಾಯೋ ಮಾಲಿಗೆ ಸಲಾಂ. ದೇಶಾನ ಕಟ್ತಾನೆ ಕೂಲಿ, ಅವನಿಲ್ದೆ ದುನಿಯಾನೆ ಖಾಲಿ. ನಮ್ಮನ್ನ ಅಂತಾರೆ ಕೂಲಿ, ನಾವಿಲ್ದೆ ದುನಿಯಾನೆ ಖಾಲಿ.